ಗದಗ ಜಿಲ್ಲೆ ರೋಣ ಪಟ್ಟಣದಲ್ಲಿಂದು ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ಆರೋಗ್ಯ ಇಲಾಖೆ, ಪುರಸಭಾ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಸ್ವೀಪ್ ಸಮಿತಿ ವತಿಯಿಂದ ರೋಣ ಪಟ್ಟಣದ ಸೋಡಿ ವೃತ್ತ, ಮುಲ್ಲನಬಾವಿ ವೃತ್ತ, ಬೋಧರಾಜನಕಟ್ಟಿ ಮಾರ್ಗವಾಗಿ ತಾಲೂಕು ಆಡಳಿತ ಕಚೇರಿಯವರೆಗೆ ನಮ್ಮ ಹಕ್ಕು ನಮ್ಮ ಮತ ಎಂಬ ಘೋಷಣೆಯೊಂದಿಗೆ ಆಶಾ ಕಾರ್ಯಕರ್ತೆಯರೊಂದಿಗೆ ಮತದಾನ ಜಾಗೃತಿ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಮುಖ್ಯ ವೈದ್ಯಾಧಿಕಾರಿ ಬಿಎಸ್ ಭಜಂತ್ರಿ ಹಾದಿಮನಿ, ರೋಣ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಸ್ಎಂ ಇನಾದ, ರೋಣ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಸ್ಕೆ ಇನಾಮದಾರ್, ಪುರಸಭೆಯ ಅಧಿಕಾರಿ ಕುಲಕರ್ಣಿ ಹಾಗೂ ಆಶಾ ಕಾರ್ಯಕರ್ತೆಯರು, ಸ್ವೀಪ್ ಸಮಿತಿಯವರು, ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. Rudrappa Hebballi, NKS TV4, Ron.
May 7, 2024ರಂದು ಪ್ರತಿಯೊಬ್ಬ ಅರ್ಹರು ಕೂಡ ಮತದಾರರ ಪಟ್ಟಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮತ ಚಲಾಯಿಸಿ ಪ್ರಜಾಪ್ರಭುತ್ವವನ್ನ ಬಲಿಷ್ಠ ಮತ್ತು ಭದ್ರಗೊಳಿಸಬೇಕಂತ ವಿನಂತಿಸಿಕೊಳ್ತಾ, ಕೆಲವು ಆಶಾ ಕಾರ್ಯಕರ್ತರು ಕೂಡ ಇದನ್ನ ಹೇಳ್ಬೇಕು. ಮತದಾನ ಎಲ್ಲರೂ ಮಾಡೋಣ, ಗಟ್ಟಿ ಹೇಳ್ಬೇಕು, ಮತದಾನ ಎಲ್ಲರೂ ಮಾಡೋಣ, ಮತದಾನದಿಂದ ದೇಶ ಕಟ್ಟೋಣ. ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು. ಚುನಾವಣಾ ಪರ್ವ ದೇಶದ ಗರ್ವ, ಚುನಾವಣಾ ಪರ್ವ ದೇಶದ ಗರ್ವ. ಮತದಾನ ಎಲ್ಲರೂ ಮಾಡೋಣ, ಮತದಾನದಿಂದ ದೇಶ ಕಟ್ಟೋಣ. ಈ ಜಾಥಾ ತಾಲೂಕಾ ಆರೋಗ್ಯಾಧಿಕಾರಿಗಳ ಕಾರ್ಯಾಲಯದವರೆಗೆ ಸಾಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಸಾಲಿನಲ್ಲಿ ಮುಂದುವರಿಬೇಕಂತ ವಿನಂತಿಸಿಕೊಳ್ತೇನೆ.